ಸರ್, ಅವನು ಮಂಜು ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ, ಮಂಜು ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ಲು ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡು ಮಾಡ್ತಿದ್ದಾನೆ ಸರ್. ಸರ್, ಅವನು ಮಂಜು ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ, ಮಂಜು ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ಲು ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡು ಮಾಡ್ತಿದ್ದಾನೆ ಸರ್. ಸರ್, ಅವನು ಮಂಜು ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ, ಮಂಜು ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ಲು ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡು ಮಾಡ್ತಿದ್ದಾನೆ ಸರ್. ಸರ್, ಅವನು ಮಂಜು ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ, ಮಂಜು ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ಲು ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡು ಮಾಡ್ತಿದ್ದಾನೆ ಸರ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.